ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಐದು ಗಂಟೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಿದ್ದಾಯಿತು, ಬಟ್ ಐದೂವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇನ್ನು ಮೇಲೆ ನಿಮಗೆ ಹೇಳ್ದಂಗೆ ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲ ಪೂಜೆ ಮುಗಿಸ್ಕೊಳ್ಳೋದು, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಸಲ ಹೇಳ್ತಾಯಿದ್ರು, ಬೆಳಗ್ಗೆ ಹೊತ್ತು ನಾವು ಏನೇ ಅಂದ್ಕೊಂಡು ಏನೇ ಥರ ಫೀಲ್ ಮಾಡಿದ್ರು, ನಾವು ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಅದು ಬೇಗ ಅದು ಬೇಗ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಡೈಲಿ ಇನ್ನು ಪ್ರತಿದಿನವೂ ನಾನು ಬೆಳಗ್ಗೆನೇ ಒಂದು ಐದು ಗಂಟೆ ಅಂದರೆ ನಾನು ಐದು ಗಂಟೆ ಅಂದರೆ ನಾಲ್ಕು ಮುಕ್ಕಾಲ್ಗೆ ಎದ್ದೊಳ್ತೀನಿ. ಐದು ಗಂಟೆಗೆ ನನಗೆ ಕ್ಲೀನಿಂಗ್ ಅಂದರೆ ಎಲ್ಪ್ ಮಾಡಿಕೊಡೋದಕ್ಕೆ ಬರ್ತಾರೆ. ಸರಿ, ಇವಾಗ ಅವರು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದಾರೆ. ನನಗೂ ಒಂದು ಚಿಕ್ಕ ಪುಟ್ಟ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಆನಂತರ ಇವತ್ತು ಎಳ್ನೀರು ತೊಗೊಂಡು ಬಂದಿದ್ದರು ನೈಟ್, ಅಂದರೆ ನೈಟ್ ತಂದಿದ್ದರು. ಇವತ್ತು ಬೆಳಗ್ಗೆನೇ ಅದನ್ನೆಲ್ಲ ತೆಗೆದು ನನಗೂ ಮತ್ತು ನಮ್ಮ ಮನೆಗೆ ಬರ್ತಾರಲ್ಲ ಅವ್ರಿಗೂ ಇಬ್ರಿಗೂ ಮತ್ತು ಬಾದಾಮ್ ಗೋಂದು ಹಾಕ್ಬಿಟ್ಟು ಸ್ವಲ್ಪ ನೈಟೇ ನೆನೆಸಿಟ್ಟಿದ್ದೆ ಬಾದಾಮ್ ಗೋಂದನ್ನ, ಅದನ್ನು ಹಾಕ್ಬಿಟ್ಟು ಒಂದೆರಡು ಸ್ಪೂನು ಮಿಕ್ಸ್ ಮಾಡಿಬಿಟ್ಟು ಇಬ್ಬರು ಕುಡಿದ್ವಿ. ಇದು ಕುಡಿಯೋದ್ರಿಂದ ಬಾಡಿ ತುಂಬ ಹೀಟಾಗಿದ್ದರೆ, ತುಂಬ ಒಂಥರ ತಡೆಯೋಕ್ಕೆ ಆಗ್ತಾಯಿಲ್ಲ ಈ ಬಿಸಿಲಲ್ಲಿ ಅನ್ನೋರಿಗೆ ಇದು ಒಂದು ಲೋಟ ಕುಡಿದ್ರೆ ಸಾಕು, ಬಾಡಿ ತುಂಬ ತಂಪಾಗಿರುತ್ತೆ. ಅದಕ್ಕೋಸ್ಕರ ಯಾವಾಗನ ಒಂದ್ಸಲಿ ಕುಡೀರಿ. ಹಾಗೆಯೇ ಈ ಬೇಸಿಗೆಯಲ್ಲಿ ಎಳನೀರು, ಜ್ಯೂಸು, ಫ್ರೂಟ್ಸು ಅದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಬಾಡಿ ತುಂಬ ಹೆಲ್ತಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೇಳಿದಷ್ಟೇ. ಹಾಗೆಯೇ ಇವಾಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಐದು ಮುಕ್ಕಾಲಾಗಿದೆ. ಈಗ ಬೇಗ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಬೇಕು ಅಂತ ಏನಿಲ್ಲ ಇವತ್ತು, ಯಾಕಂದರೆ ಈ ದಿನ ಬಂದು ಶನಿವಾರ ಆಗಿದೆ. ಪ್ರತಿ ಶನಿವಾರನೂ ಪೂಜೆ ಮಾಡ್ತಾಯಿದ್ದೆ, ಬಟ್ ಈ ವಾರ ಅಂದರೆ ನಾಳೆ ಹಬ್ಬ ಇರೋದ್ರಿಂದ, ಅಂದರೆ ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಇವತ್ತು ನಾನು ಪೂರ್ತಿ ಮನೆ ಕ್ಲೀನಿಂಗು ಮತ್ತು ನಾಳೆ ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, Preparation ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸಿಂಪಲಾಗಿ ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪ್ರತಿದಿನ ಬಾಗಿಲಿಗೆ ಅರ್ಶಿನ ಕುಂಕುಮ ರಂಗೋಲಿ ಹಾಕ್ಕೊಳ್ಳೋದು ಅಭ್ಯಾಸ ಇದ್ದೇ ಇದೆ ನಮಗೆಲ್ಲ. ಆನಂತರ ಇವತ್ತು ಬೆಳಗ್ಗೆಯಿಂದನೂ ಸಂಜೆವರೆಗೂ ಕೆಲಸ ಇದೆ, ಅಷ್ಟು ಕೆಲಸಗಳಿದೆ. ಯಾಕಂದರೆ ನಾನಂತೂ ಈ ವರ್ಷ ಯುಗಾದಿ ಹಬ್ಬ ಮಾಡಿಲ್ಲ. ಇನ್ನು ನನ್ನ ಮಗ ಅಂತೂ ಯುಗಾದಿ ಹಬ್ಬದ ಟೈಮಲ್ಲಿ ಇರಲೇ ಇಲ್ಲ. ನಿಮಗೆ ಗೊತ್ತಾದಂಗೆ ಅವನು ಕ್ರಿಕೆಟ್ ಟೂ ಟೂರ್ನಿಮೆಂಟ್ಗೆ ಹೋಗಿದ್ದ ಗೋವಾಗೆ, ಈಗ ಬಂದಿದ್ದಾನೆ. ಮತ್ತು ಅವನಿಗೆ ಒಬ್ಬಟ್ಟು ಅಂದರೆ ತುಂಬ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಶ್ರೀರಾಮನವಮಿ ದಿನವೇ ಒಬ್ಬಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೆ.
ಈಗ ನಾಳೆ ಶ್ರೀರಾಮನವಮಿ ಆಗಿರೋದ್ರಿಂದ ಇವತ್ತು ನಾ ಏನೇನು ಬೇಕು ನಾಳೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟಿದ್ದಾದ ನಂತರ ನಾನು ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಇವತ್ತು ತಲೆಗೇನೂ ಮಾಡಲಿಲ್ಲ, ಯಾಕಂದರೆ ನಾಳೆನೂ ಮಾಡಬೇಕು ಮತ್ತು ನಾಡಿದ್ದು ಮಂಡೇನೂ ಮಾಡಬೇಕು. ಸೋಮವಾರ, ಭಾನುವಾರ, ಸೋಮವಾರ ಅಂತ ಕಂಟಿನ್ಯೂಸ್ಲಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ತಲೆಗೆ ಮಾಡ್ದಿರೇ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದ ನಂತರ ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತಾ, ಹಬ್ಬ ಮಾಡಬೇಕು ಇಲ್ಲ ಎಲ್ಲನ ಹೋಗಬೇಕು ಅಂದರೆ ನಿದ್ದೆ ಬರೋದೇ ಇಲ್ಲ. ಎಷ್ಟು ನಿದ್ದೆ ಕೆಟ್ಟಿದ್ರೂ ನಾಳೆ ಹಬ್ಬ ಮಾಡಬೇಕು ಅಂದರೆ ಒಂದು ಚೂರು ನಿದ್ದೆ ಬರೋಲ್ಲ, ಆ ಥರ ಆಗೋಗ್ಬಿಡುತ್ತೆ. ಅದೇ ಥರನೇ ನನಗೂ ಎಲ್ಲನ ಹೋಗಬೇಕು ಇಲ್ಲ ನಾಳೆ ಏನಾನ ಮನೇಲಿ ಸ್ಪೆಷಲಾಗಿ ಹಬ್ಬ ಮಾಡಬೇಕು ಅನ್ನೋ ದಿನ ಅಂತೂ ಎಷ್ಟು ಟ್ರೈ ಮಾಡಿದ್ರೂ ಆ ನಿದ್ದೆನೇ ಬರಲ್ಲ, ಆ ಥರ ಆಗುತ್ತೆ. ಸರಿ, ಅದಕ್ಕಿಂತ ಮುಂಚೆ ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೇಗ ಎದ್ದಿರೋ ಕಾರಣಕ್ಕೆ ನನಗಂತೂ ಈ ನಡುವೆ ಬೇಗ ಹೊಟ್ಟೆ ಹಸಿಯುತ್ತೆ. ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ತಿಂಡಿ ತಿಂದ್ಬಿಡ್ಲೇ ತಿನ್ನಬೇಕು ಅಂತಲೇ ಅನಿಸುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ ಇವತ್ತು ಟೊಮೆಟೊ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೆ ಸಿಂಪಲಾಗಿ ಟೊಮೆಟೊ ಚಿತ್ರಾನ್ನ ಯಾವ ಥರ ಮಾಡೋದು ಅಂತ. ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಟೊಮೆಟೊ ಮತ್ತು ಅರಿಶಿನ ಪುಡಿ, ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಗೊಜ್ಜು ರೀತಿ ಆಗಬೇಕು ಅಷ್ಟೇ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ನನ್ನ ಹಸ್ಬೆಂಡು ಹೂವು ಮತ್ತು ನಾಳೆಗೆ ಹಣ್ಣು ಮತ್ತು ಹಾಲು ಏನೇನು ಬೇಕು, ಹಾಲು ಇವತ್ತಿಗೆ ತೆಂಗಿನಕಾಯಿ, ಎಲೆ ಏನೇನು ಬೇಕೋ ಎಲ್ಲ ತಂದು ಕೊಟ್ಟಿದ್ದರು. ನಾಳೆಗೆ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಫ್ರೂಟ್ಸ್ಗಳ್ನೆಲ್ಲ ಕ್ಲೀನಾಗಿ ಎತ್ತಿಟ್ಟ ನಂತರ ಈ ಕಡೆ ಗೊಜ್ಜು ಕೂಡ ಆಗಿತ್ತು. ರೈಸ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಉಪ್ಪು ರುಚಿಗೆ ನೋಡಿಕೊಂಡು ಉಪ್ಪು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಟೊಮೆಟೊ ಚಿತ್ರಾನ್ನ ರೆಡಿ ಆಯಿತು. ನಿನ್ನೆ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ತೋರಿಸಿದೆ, ನನ್ನ ಮಗ ಗೋವಾದಿಂದ ಕಪ್ ತೊಗೊಂಡು ಬಂದಿದ್ದ ಅಂತ. ಅದನ್ನೆಲ್ಲ ವಾಶ್ ಮಾಡಿ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಹಿತ್ತಾಳೆ ಲೋಟಗಳೆಲ್ಲ ಇತ್ತಲ್ಲ, ಅಂದರೆ ಇದರಲ್ಲಿ ಕಾಫಿ ಎಲ್ಲ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಇದನ್ನು ತೊಗೊಂಡು ಬಂದಿದ್ದು. ಇದನ್ನೆಲ್ಲನೂ ಕ್ಲೀನಾಗಿ ವಾಶ್ ಮಾಡಿ ಇದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಬ್ಬ ಅಂದಮೇಲೆ ಈ ಥರ ಚಿಕ್ಕ ಪುಟ್ಟ ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ ಸಮಾಧಾನ ಅನಿಸುತ್ತೆ. ಆನಂತರ ತಿಂಡಿ ಎಲ್ಲ ತಿಂದಾಗಿದ್ದ ನಂತರ ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳಿಬೇಕು. ದೇವ್ರ ಮನೆಗೆ ಇವತ್ತೇ ಅರಿಶಿನ ಕುಂಕುಮ ಎಲ್ಲ ಫೋಟೋಗಳಿಗೆಲ್ಲ ಇಟ್ಕೊಂಡ್ಬಿಡ್ತೀನಿ. ಆವಾಗ ನಾಳೆಗೆ ತುಂಬ ಬೇಗ ಆಗೋಗ್ಬಿಡುತ್ತೆ. ಆನಂತರ ಈಗ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ಒರೆಸಿ ಎತ್ತಿಡ್ತಾ ಇದ್ದೀನಿ. ಈಗ ಕಳಶ ಏನು ನಾನು ಪ್ರತಿಷ್ಠಾಪನೆ ಮಾಡಲ್ಲ. ಏನೇನು ವಸ್ತುನ ದೇವ್ರ ಮನೇಲಿ ಇಡಬೇಕೋ ಅದನ್ನೆಲ್ಲ ಇಟ್ಬಿಟ್ಟು ಅರಿಶಿನ ಕುಂಕುಮ ಯಾವುದ್ಯಾವುದಕ್ಕೆ ಇಡಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಆನಂತರ ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಅಡುಗೆ ನಾಷ್ಟ ಎಲ್ಲ ಸ್ವಲ್ಪ ಬೇಗ ರೆಡಿ ಮಾಡಿಕೊಂಡ್ರೆ ಇನ್ನು ಮಿಕ್ಕಿದ ಕೆಲಸ ಮನೆ ಕೆಲಸ ಎಲ್ಲ ಈಸಿಯಾಗಿ ಮಾಡ್ಕೊಬೋದು. ಈಗ ಮಕ್ಕಳು ಮನೇಲಿರೋ ಕಾರಣಕ್ಕಂತೂ ಯಾವ ಟೈಮಲ್ಲಿ ಊಟ ಕೇಳ್ತಾರೆ ಅಂತ ಗೊತ್ತಿಲ್ಲ. ಸ್ಕೂಲ್ಗೆ ಹೋಗಾಗ ಒಂದು ಟೈಮಿಂಗ್ಸ್ ಇತ್ತು, ಇವಾಗಂತೂ ಟೈಮಿಂಗ್ಸ್ ಇಲ್ಲ. ಅದಕ್ಕೋಸ್ಕರ ಬೇಗ ಅಡುಗೆ ನಾಷ್ಟ ಎಲ್ಲ ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಅಡುಗೆಗೆ ಅಂದ್ಬಿಟ್ಟು ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕ್ಲೀನಾಗಿ ತೊಳೆದು ಒರೆಸಿ ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡೆ ನಾನು ಬೇಳೆ, ಟೊಮೆಟೊ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಆನಂತರ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಸಾಂಬಾರು ಪುಡಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಸ್ಮ್ಯಾಶ್ ಮಾಡಿದ ನಂತರ ಈ ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿಗೆ ಬೇಳೆನ ಹಾಕ್ಕೊಂಡು ನೀರಿನ ಹದ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬೆಂಡೆಕಾಯಿ ಸಾಂಬಾರು ರೆಡಿಯಾಗೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸೈಡ್ಗೆ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಂಡಿದ್ದೆ, ಅದನ್ನು ವಿಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೇ ಅಡುಗೆ ಮಾಡ್ತಾ ಮಾಡ್ತಾ ದೇವ್ರ ಮನೆ ಪೂರ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಹೂವು ಹಾಕಿ ಕಳಶನ ರೆಡಿ ಮಾಡಿಕೊಂಡ್ರೆ ಮುಗೀತು ಅಷ್ಟೇ. ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ತುಂಬ ಬೇಗನೆ ಪೂಜೆ ಮಾಡಬೇಕು ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ. ಈಗ ಎಲ್ಲ ರೆಡಿ ಆಗಿದ ನಂತರ ದೇವ್ರ ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ದೇವ್ರ ಮನೆ ಕ್ಲೀನ್ ಮಾಡಿದ ದಿನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಸಲ ನಾನು ದೇ ಕಳಶ ಇಡೋದಕ್ಕೆ ಈ ಥರ ಮಣೆ ತೊಗೊಂಡಿದ್ದೆ, ಅದನ್ನು ಇಟ್ಬಿಟ್ಟು ಮಾಡ್ತಾಯಿದ್ದೀನಿ ಪೂಜೆನ. ಯಾಕಂದರೆ ಮಣೆ ಇಟ್ಬಿಟ್ಟು ಮಾಡಿ ಹಾಗೆ ನೆಲದಲ್ಲಿ ಇಡಬೇಡಿ ಅಂತ ತುಂಬ ಜನ ಹೇಳಿದರು, ಅದಕ್ಕೋಸ್ಕರ. ಆ ನಂತರ ಈ ಕಡೆ ನಾನು ಒಂದು ಐದು ಗಂಟೆ ಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಅರ್ಧ ಕೆ ಜಿಯಷ್ಟು ಬೇಳೆ ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾಳೆ ಹಬ್ಬಕ್ಕೆ ಒಬ್ಬಟ್ಟೆಲ್ಲ ಬೇಗನೆ ಮಾಡ್ಕೊಬೋದು, ಅಡುಗೆ ಎಲ್ಲ ಬೇಗ ಆಗೋಗುತ್ತೆ. ನಾಳೆನೇ ಒಂದೇ ಸಮ ಬೇಳೆ ಬೇಯಿಸ್ಕೊಂಡು ಹೂರ್ಣ ತೆಗೆದು ಅದೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಅರ್ಧ ಕೆ ಜಿ ಬೇಳೆಗೆ ನಾನು ಇಲ್ಲಿ ಅರ್ಧ ಕೆ ಜಿಗಿನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಬೇಳೆ ಅರ್ಧ ಕೆ ಜಿಗೆ ಬೆಲ್ಲ ಅರ್ಧ ಕೆ ಜಿ ಸರಿ ಹೋಗುತ್ತೆ. ಅದ್ರ ಜೊತೆಗೆ ನಾವು ತೆಂಗಿನಕಾಯಿ ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂಚೂರು ಅಷ್ಟೇ. ನಿಮಗೆ ಸ್ವೀಟ್ ಕಮ್ಮಿ ಇದ್ದರೆ ಸಮ ಪ್ರಮಾಣದಲ್ಲಿ ತೊಗೊಬೋದಾಗುತ್ತೆ. ಈಗ ಬೇಳೆ ಲೈಟಾಗಿ ಬೆಂದಿರಬೇಕು. ಆ ಥರ ಬ ಬೆಂದಿರುವಾಗ ಈಗ ನೀರನ್ನೆಲ್ಲ ಬಸ್ತಿ ಇಟ್ಕೊಳ್ತಾ ಇದ್ದೀನಿ. ಆ ನಂತರ ನೀರನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಲ್ಲ, ಈಗ ಬೇಳೆಗೆ ನಾನು ಬೆಲ್ಲನ ಸೇರಿಸ್ಕೊಂಡು ಮತ್ತೆ ಸ್ಟವ್ ಹಚ್ಚಿ ಅದ್ರ ಮೇಲೆ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಈ ಬೇಳೆ ಬೆಲ್ಲ ಎಲ್ಲ ಕರಗಿ ಕ್ಲೀನಾಗಿ ಒಂದಕ್ಕೊಂದು ಬೆರ್ತೋಗಬೇಕು. ಈ ಬೇಳೆ ನೀರಲ್ಲಿ ನಾಳೆ ಒಬ್ಬಟ್ಟು ರಸ ಮಾಡ್ಕೊಳ್ತೀನಿ, ಅದನ್ನು ಹಾಗೆ ಎತ್ತಿಟ್ಕೊಳ್ತೀನಿ. ಹಾಗೆ ಇದಕ್ಕೆ ನಾನು ಒಂದು ಫುಲ್ಲು ತೆಂಗಿನಕಾಯಿನ ತುರಿದು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಲಿ, ಬೆಲ್ಲ ಎಲ್ಲ ಕರಗಬೇಕು. ಇದು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ ಮತ್ತು ಬೇಗ ಅಳಿಸೋಗಲ್ಲ ಅಷ್ಟೇ. ಆನಂತರ ಕೆಳಗಡೆ ಕಬೋರ್ಡ್ಸ್ಗೆಲ್ಲ ನಾನು ಶೀಟ್ ಹಾಕೋಣ ಅಂತ ಇದ್ದೆ, ಒಂಥರ ಅದು ಚೆನ್ನಾಗೇ ಕಾಣ್ತಾ ಇರಲಿಲ್ಲ. ಅದಕ್ಕೋಸ್ಕರ ಮೀಶೋದಿಂದ ನಾನು ಈ ಥರ ವಾಲ್ಪೇಪರ್ನ ಬುಕ್ ಮಾಡ್ಕೊಂಡಿದ್ದೆ. ವೈಟ್ ಆ್ಯಂಡ್ ಪಿಂಕ್, ಲೈಟ್ ಪಿಂಕಲ್ಲಿ ಬಂದಿದೆ, ಲೈನಾಗಿ ಲೈನ್ ಲೈನ್ ಎಲ್ಲೋ ಮಧ್ಯ ಮಧ್ಯದಲ್ಲಿ ಲೈಟ್ ಪಿಂಕ್ ಆಗಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಟೈಲ್ಸ್ಗೆ ಮತ್ತು ಈ ಥರ ಕಬೋರ್ಡ್ಸ್ಗೆಲ್ಲ ಹಾಕ್ಕೊಳ್ಬೋದು ಅಂತಲೂ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅದಕ್ಕೆ ಈಗ ಕಬೋರ್ಡ್ಸ್ಗಳೆಲ್ಲ ಇತ್ತಲ್ಲ, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಅಂದರೆ ಅಡುಗೆ ಮನೆ ಕಿಚನಲ್ಲಿ ಕಬೋರ್ಡ್ಸ್ಗಳು ಒಂಥರ ಅದು ಏನೋ ಒಂಥರ ಗೊತ್ತಿಲ್ಲ. ಲಾಸ್ಟ್ ಟೈಮ್ ವೈಟ್ ಆ್ಯಂಡ್ ರೆಡ್ಡಲ್ಲಿ ಹಾಕಿದ್ದೆ, ಬಟ್ ಈ ಟೈಮಲ್ಲಿ ಲೈಟ್ ಪಿಂಕು ಮತ್ತು ವೈಟ್ ಕಲರ್ ಅಲ್ಲಿ ಹಾಕೊಳ್ಳೋಣ ಅಂತ ತರಿಸಿದ್ದೆ. ಅಷ್ಟರಲ್ಲಿ ಈ ಕಡೆ ಬೆಲ್ಲ ಪೂರ್ತಿ ಕರಗಿದೆ. ಅದಕ್ಕೇ ನಾನು ಈಗ ತೆಂಗಿನಕಾಯಿ ತುರಿದಿದ್ನಲ್ಲ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ತೆಳುವಿದೆ ಅಲ್ವಾ, ಇದು ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿವರೆಗೂ ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾನು ಈ ಕಡೆ ಸ್ಟಿಕ್ಕರ್ಗಳ್ನ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ನಾವು ನಾವೇ ಹಾಕ್ಕೊಳ್ಳೋದ್ರಿಂದ ನಮಗೆ ಮೈಂಡ್ ಫ್ರೀ ಕೂಡ ಆಗುತ್ತೆ. ಬೇರೆಯವ್ರಿಗೆ ಕೆ ಕರೆದು ಕೆಲಸ ಹೇಳೋದಕ್ಕಿಂತ ಅಯ್ಯೋ ಅವ್ರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಕೆಲವೊಂದು ವಿಡಿಯೋಸಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ತಾ ಇರ್ತೀನಿ. ನಾನು ಇದನ್ನೆಲ್ಲ ಫಸ್ಟೇ ಅಭ್ಯಾಸ ಇದೆಯಲ್ಲ, ತುಂಬ ಚೆನ್ನಾಗಿ ಬಂತು. ಲಾಸ್ಟ್ ಟೈಮ್ ಬಂದಿದ್ದು ಸ್ವಲ್ಪ ರಿಂಕಲ್ ರಿಂಕಲ್ ಆಯಿತು, ಆದರೂ ಪ್ರತಿಯೊಂದೂ ಸ್ವಲ್ಪ ರಿಂಕಲ್ ರಿಂಕಲ್ ಬಂದೇ ಬರುತ್ತೆ, ನಾವೆಷ್ಟೇ ಪರ್ಫೆಕ್ಟಾಗಿ ಹಾಕ್ತೀವಿ ಅಂದ್ರೂ. ಬಟ್ ಏನಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೂರದಿಂದ ನೋಡೋದಕ್ಕೆ, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ. ಮತ್ತು ಗಮ್ಮು ಕೂಡ ಅಷ್ಟೇ ಕ್ಲೀನಾಗಿ ಸ್ಟಿಕ್ ಆಗ್ತಾಯಿತ್ತು, ಯಾವುದೇ ಥರ ಒಂದು ಕಡೆ ಬಿಚ್ಕೊಳ್ಳೋದು ಆ ಥರ ಏನೂ ಇರಲಿಲ್ಲ. ಮತ್ತು ನಾನೇನು ಮಾಡಿದ್ದೆ ಅಂದರೆ ಕಾಂಬೋ ಆಫರ್ ಕೊಟ್ಟಿದ್ದರು. ಏನಪ್ಪ ಅಂದರೆ ಟೂ ಹಂಡ್ರೆಡ್ಗೆ ತ್ರೀ ರೋಲ್ ಏನೋ ಆಫರ್ ಇದೆ ಅಂತ ಹೇಳಿದ್ರು. ಸರಿ, ನಾನು ತ್ರೀ ರೋಲ್ ಅಂದರೆ ಚಿಕ್ಕ ಚಿಕ್ಕದಾಗಿರುತ್ತೆ ಸಾಲಲ್ಲ ಅಂದ್ಬಿಟ್ಟು ಟೂ ಹಂಡ್ರೆಡ್ ಅಷ್ಟೇ ಅಲ್ವಾ, two hundred something two fifty ಏನೋ ಇರ್ಬೋದು. ನಾನು ಎರಡು ಸೆಟ್ ತೊಗೊಂಡೆ, ಅಂದರೆ ಮೂರು ಮೂರು ಆರು ಪೀಸ್ ತೊಗೊಂಬಿಟ್ಟೆ. ನೋಡಿದ್ರೆ ಎರಡೇ ರೋಲ್ಗೆ ಕ್ಲೀನಾಗಿ ಕಂಪ್ಲೀಟಾಗಿ ನನ್ನ ಅಡುಗೆ ಮನೆ ಕಿಚನ್ಗೆಲ್ಲ ಕರೆಕ್ಟಾಗಿ ಆಗೋಯ್ತು ಶೀಟು. ಇನ್ನೂ ನಾಲ್ಕು ರೋಲ್ ಹಂಗೆ ಮಿಕ್ಕಿತ್ತು. ಸರಿ, ಇನ್ನೇನು ಮಾಡೋದು, ಎತ್ತಿಟ್ಟಿದ್ದೀನಿ. ಯಾವಾಗನ ಇದು ಗಲೀಜಾಯಿತು ಒಂಥರ ನನಗೆ ಇಷ್ಟ ಆಗಿಲ್ಲ ಅನ್ನೋ ಟೈಮಲ್ಲಿ ಎಲ್ಲ ತೆಗೆದುಬಿಟ್ಟು ಮತ್ತೆ ಹೊಸ್ದಾಗಿ ಹಾಕೋಣ ಅಂದ್ಬಿಟ್ಟು ಹಂಗೆ ಎತ್ತಿಟ್ಬಿಟ್ಟಿದ್ದೀನಿ. ಈಗ ಬರೀ ಎರಡು ರೋಲ್ಗೆ ಪೂರ್ತಿ ಕಿಚನ್ ಕಂಪ್ಲೀಟಾಗಿ ಆಯಿತು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅಡುಗೆ ಮನೆ, ಯಾವುದೋ ಒಂದು ಹೊಸ ಅಡುಗೆ ಮನೇಲಿದ್ದೀನಿ ಅನ್ನೋ ಥರ ಆಗ್ತಾಯಿತ್ತು. ಒಂದು ಹಾಕೋದು, ಒಂದು ಕಡೆ ಬೇಳೆ ಬೆಂದಿದೆಯಾ ಅಂತ ನೋಡೋದು, ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಬಂದು ಎಷ್ಟೊತ್ತಾಯಿತು ಅಂದರೆ ರಾತ್ರಿ ಎಂಟು ಗಂಟೆ ಆಗೋಯಿತು. ಅಷ್ಟೊತ್ತಾಗೋಯಿತು ಈ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ. ನಾವು ಅಂದ್ಕೊಳ್ತೀವಿ ನೋಡೋದಕ್ಕೆ ಮಾಡೋದಕ್ಕೆ ಎಷ್ಟು ಸುಲಭ ಅಂತ, ನಾವು ಮಾಡಿದ್ರೇ ಗೊತ್ತಾಗೋದು ಈ ಕೆಲಸಗಳು. ಸಿಕ್ಕಾಪಟ್ಟೆ ಲೇಟಾಗೋಯಿತು. ಸರಿ, ಒಂದೆರಡು ಮೂರು ಕಬೋರ್ಡ್ಗೆ ಹಾಕಿದೆ. ಆನಂತರ ಬೇಳೆ ರುಬ್ಬಕ್ಕೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಾನಿವಾಗ ಗ್ರೈಂಡರ್ಗೆ ಹಾಕ್ಬಿಟ್ಟೆ. ಯಾಕಂದರೆ ಅದು ರು ಅದ್ರ ಪಾಡಿಗೆ ಅದು ರುಬ್ತಾ ಇದ್ದರೆ ಈ ಕಡೆ ನಾನು ಬೇರೆ ಕೆಲಸ ಮಾಡ್ಕೊಳ್ಬೋದು ಅಂತ. ಇನ್ನು ಮಿಕ್ಸಿಗೆ ಹಾಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕೇ ಗ್ರೈಂಡರ್ ಆನ್ ಮಾಡಿದ ತಕ್ಷಣವೇ ಒಂದು ನಾಲ್ಕರಿಂದ ಐದು ಏಲಕ್ಕಿನೂ ಫಸ್ಟೇ ಹಾಕ್ಬಿಟ್ಟು ಕ್ಲೀನಾಗಿ ಪೌಡ್ರ್ ಆಗಿದ ನಂತರ ಈ ಬೇಳೆ ಬೆಂದಿದೆಯಲ್ಲ ಅದನ್ನು ಹಾಕ್ಬಿಟ್ಟು ಪೂರ್ತಿಯಾಗಿ ಹಾಕ್ಬಿಟ್ಟೆ. ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಬೆಲ್ಲ ಅಂದರೆ ಒಂದು ಕೆ ಜಿ ಅಷ್ಟು ಹೂರಣ ಆಗಿತ್ತು. ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಮುಚ್ಚಿ ಅದು ಗ್ರೈಂಡ್ ಆಗ್ತಾಯಿರಲಿ, ಇನ್ನೂ ಒಂದು ಹಾಫ್ ಆನ್ ಅವರನ್ನು ರುಬ್ಬಬೇಕು ಅದು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಆನಂತರ ಪೂರ್ತಿ ಅಡುಗೆ ಮನೆಗೆಲ್ಲ ಸ್ಟಿಕ್ಕರ್ ಅಂಟಿಸಿದ ನಂತರ ನನ್ನ ಅಡುಗೆ ಮನೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾಳೆ ಹಬ್ಬಕ್ಕೂ ಈ ಅಡುಗೆ ಮನೆ ನೋಡೋದಕ್ಕೂ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು. ನನಗಂತೂ ಎಷ್ಟು ಸಲ ಬಂದು ಬಂದು ನೋಡ್ಕೊಂಡು ಹೋದ್ನೋ ಗೊತ್ತಿಲ್ಲ. ಆಮೇಲೆ ಲಾಸ್ಟಿಗೆ ಪೂರ್ತಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದಾಯಿತು. ಓಕೆ ಫ್ರೆಂಡ್ಸ್, ಈಗ ಹೂರಣ ಎಲ್ಲ ರುಬ್ಬಿದ್ದಾಯಿತು. ಇದನ್ನೆಲ್ಲ ಒಂದು ತೆಗೆದಿಟ್ಬಿಟ್ಟು ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಡೇಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ಸುಸ್ತಾಗೋಯ್ತು ಇವತ್ತಿನ ದಿನ ಅಂತೂ. ಓಕೆ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ತಪ್ಪದಿರ ಲೈಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.